ಓಹೋ, ದಟ್ಟವಾದ ಕಾಡಿನಲ್ಲಿ ಒಂದು ಹೆಣ್ಣಿನ ಕೂಗು ಕೇಳಿ ಬರ್ತೀಯಲ್ಲ, ಅಲ್ಲಿಗೆ ಹೋಗಿ ನೋಡಿದರಾಯ್ತು. ಲೇ ಲುಚ್ಚ ನನ್ನ ಮಗನೇ, ಒಂಟೆಯನ್ನು ಸಿಕ್ಕಿದೆ ಎಂದು ಬಂಟನಾಗಿ ಬೆನ್ನತ್ತಿ ಅವಳ ಬಾಳು ಹಾಳು ಮಾಡಲು ಹೊರಟಿಯಲ್ಲ, ಒಪ್ಪಿದ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಬಿಸಿ ರಕ್ತ ಕುಡಿದು ಬಿಟ್ಟನು. ಎಚ್ಚರ.
ನನಗೆ ಎತ್ತರ ಹೇಳಲು ಬಂದ ಹುಚ್ಚ ನೀನಾರು?
ನಿಮ್ಮಪ್ಪ ಅಷ್ಟೇ ಅಲ್ಲ, ನಿಮ್ಮಂತ ಬಂಡ ಶ್ರೀಮಂತರ ರುಂಡ ತೆಗೆಯಲು ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿ ಬಂದ ನಾನೊಬ್ಬ ಪುಂಡ ಪರಶುರಾಮ ಅರ್ಥಾತ್ ಲಕ್ಷ್ಮಣ.
ನನಗೆ ಪುಂಡ ಪರಶುರಾಮನು ಬೇಕಾಗಿಲ್ಲ, ನಿನ್ನಂತ ಸಣ್ಣ ಪರಶುರಾಮನು ನನಗೆ ಬೇಕಾಗಿಲ್ಲ. ಲಕ್ಷ್ಮಣ, ಹುಲಿಗೆ ತಕ್ಕ ಹುಲಿಯಾಗಿ ಬರುವಂತೆ ಸುಮ್ಮನೆ ಕೈಗೆ ಸಿಕ್ಕ ಈ ಬಾಲೆಯನ್ನು ಬಿಟ್ಟು ಹೋಗಿ ಬಿಡಿ ಇಲ್ಲಿಂದ.
ನಾಗ ಹುಲಿಗೆ ತಕ್ಕ ಹುಲಿ ಅಷ್ಟೇ ಅಲ್ಲ, ಹೆಪ್ಪುಲಿಯಾಗಿ ಬೆರೆದಾಗ ಮಾತ್ರ ಈ ಕಲಿಯುಗದಲ್ಲಿ ಬದುಕಲು ಸಾಧ್ಯ. ಇಲ್ಲವಾದರೆ ನಿಮ್ಮಂತ ಕಟುಕ ಜಾತಿಯ ಕುಬೇರರು ನಮ್ಮಂತ ಕಡು ಬಡವರನ್ನು ಕಾಲಲ್ಲಿ ತುಳಿಯುತ್ತಾರೆ ಈ ಸಮಾಜದಲ್ಲಿ. ನಿನಗೆ ಮರ್ಯಾದೆ ಇಲ್ಲವೇ? ಹೊರಟು ಹೋಗು ಇಲ್ಲಿಂದ.
ಮರ್ಯಾದೆ ಲೇ, ನನಗೆ ಮರ್ಯಾದೆ ಹೇಳಲು ಹೋತ ಮಂಗ. ಸುಮ್ಮನೆ ಈ ಭೂಮಿಯ ಮೇಲೆ ನಿನಗೆ ಬದುಕುವ ಆಸೆ ಇದ್ರ ನನ್ನ ಕೈಗೆ ಸಿಕ್ಕ ಈ ಬಾಲೇನು ಇಲ್ಲೇ ಬಿಟ್ಟು ಹೋಗ. ಇಲ್ಲಿಕಂದ್ರ ನಿನ್ನ ಇಲ್ಲೇ ಗುಂಡಿಟ್ಟು ಯಮನ ಪಾದ ಸೇರಿಸಬೇಕಾದಿತ್ತು. ಬಲು ಹುಷಾರ್.
ಲೇ, ಯಮನ ಪಾದ ಸೇರಿಸಲು ನೀನೇನು ಮುಕ್ಕಣನಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿಮ್ಮಂತ ಕಾಮುಕರ ಕೈಲಿ ಸಿಕ್ಕು ಒದ್ದಾಡುತ್ತಿರುವ ಈ ಹೆಣ್ಣಿನ ಮಾನ ರಕ್ಷಣೆ ಮಾಡದೆ ಮುಂದೆ ಹೋದರೆ ಅದು ಗಂಡು ಜಾತಿಗೆ ಅವಮಾನ.
ಅವಮಾನ ಎಲೇ ಮಂಗನ ಮಗನೇ, ಅವಮಾನವೆಂದು ಈ ನಾಗೇಂದ್ರನಿಗೆ ಹೆಡೆಮುಟ್ಟಲು ಬಂದ್ರೆ ನಿನಗೂ ಸಾಧ್ಯವಿಲ್ಲ, ಆ ಹೊಟ್ಟಿಸಿದ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಲೇನಾಗ ಗೌಡನ ಅಳಸಿದ ಅನ್ನ ತಿಂದು ಬದುಕುವ ಹಂದಿ ನನ್ನ ಮಗನೇ, ಇನ್ನೊಮ್ಮೆ ನಮ್ಮ ಅಪ್ಪನ ಎಸೆ ಹತ್ತಿದರೆ ಕತ್ತೆಗೆ ಒದ್ದಾಗೆ ಒದ್ದು ಹೊತ್ತು ನೋಡಿ ಕೊತ್ತು ಕೊಯ್ದು ಹೊತ್ತುಕೊಂಡು ಹೋಗಿ ನಮ್ಮ ಹತ್ತಿ ಹೊಲದಲ್ಲಿ ಊತು ಬಿಟ್ಟೆನು. ಹುಷಾರ್.
ಲೇ, ಅನಕೊಂಡ ಜಾತಿಗೆ ಸೇರಿದ ಈ ನಾಗೇಂದ್ರನಿಗೆ ಹುಷಾರೆಂದು ಬಗಳು ಆ ಮಗನೇ.
ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಈ ನಾಗೇಂದ್ರನ ಪಿತ್ತನ್ನ ನೆತ್ತಿಗೇರಿಸಬೇಡ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಹೊರಟು ಹೋಗುಬಿಡಿ ಇಲ್ಲಿಂದ.
ಪ್ರಾಣ ಹೋದರೂ ಮಾನ ಬೇಕೆನ್ನುವ ಜಾತಿ ನಮ್ಮದು. ಈಗ ಇವಳನ್ನು ಮುಟ್ಟಲು ಬಂದರೆ ರೊಚ್ಚಿಗೆದ್ದರ ರೈತನ ಕ್ರಾಂತಿಗೆ ನೀನೇ ಮೊದಲು ಬಲಿ.
ಎಲ್ಲೇ ಸೊಕ್ಕಿನ ಎಣ್ಣೆ ಹಾಲಿಗೆ ಉಕ್ಕು ಬರಬಾರ್ದಂತ, ನಿನ್ನಂತ ಬಂಡ ಎಣ್ಣಿಗೆ ಸೊಕ್ಕು ಬರಬಾರ್ದಂತ. ಇಂದು ಸೊಕ್ಕಿನಿಂದ ನನ್ನ ಕೆನ್ನಿಗೆ ಬಾರಿಸಿದೆಯಲ್ಲೇ ಸೋಸು ಎಣ್ಣೆ. ಮುಂದೊಂದು ದಿನ ಮುಯಿಗೆ ಮುಯಿ, ಸೇಡಿಗೆ ಸೇಡು ತೀರಿಸಿಕೊಳ್ಳದ ಬಿಡಲಾರ ಈ ನಾಗಲೋಕದ ನಾಗೇಂದ್ರ. It is my challenge. ಬರ್ತೀನಿ ಬರ್ತೀನಿ.
ಹೋಗು ಹೋಗಲೇ ನಾಗ್ಯಾ ಹೋಗು. ಹತ್ತು ಮೀರಿ ಕದ್ದು ಕಾಮದ ಆಟವನ್ನು ಆಡಲು ಬಂದ ನಿಮ್ಮಂತ ಬುದ್ಧಿಗಡೆಯನ್ನು ಒದ್ದು ಬುದ್ಧಿ ಕಲಿಸುವುದೇ ನನ್ನ ಕೆಲಸ. ಹಾ ಗೋದಾವರಿ, ನೀನೇಕೆ ಕಾಡಿನ ಕಡೆ ಹೋಗಿದ್ದೆ?
ಇಂದು ನಾಗರ ಪಂಚಮಿ ಹಬ್ಬ, ಅದಕ್ಕಾಗಿ ನಾಗಪ್ಪನಿಗೆ ಹಾಲು ಎರೆಯಲು ಹೊರಟಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದರು. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ.
ಸಾಕು, ಮುಂದೆ ಮಾತನಾಡಬೇಡ. ನೀನು ಏನು ಹೇಳ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಕಾಪಾಡಿದಿರ. ನೀವೇ ನನ್ನ ಪಾಲನೆ ದೇವರು. ನನಗೆ ಸತ್ಯ ಸ್ಥಾನ ಕೊಡಿ, ಇಲ್ಲವಾದರೆ ಎಂದು ಪ್ರೀತಿಯ ನಾಟಕ ಆಡುವ ಇಂಥ ಡೈಲಾಗ್ ಅನ್ನು ಎಷ್ಟು ನಾಟಕದಲ್ಲಿ ನೋಡಿದ್ದೇನೆ. ನೀನು ಆ ರೀತಿ
ನೋಡಿ, ನನಗೆ ತಂದೆ ತಾಯಿ ಯಾರೂ ಇಲ್ಲ. ಅದಕ್ಕೆ ನಾನು ಕೈ ಹಿಡಿದು ನಿಮ್ಮ ಸತಿನಾಗಿ ಮಾಡಿಕೊಳ್ಳಂತಾನೆ ಮಾಡಿರ್ಬೋದು.
ಆಗಲಿ ಗೋದಾವರಿ, ಮೇಲೇಳು. ಮನೆಯಲ್ಲಿ ಅಣ್ಣ ಅತ್ತಿಗೆರಿದ್ದಾರೆ, ಅವರನ್ನು ಒಂದು ಮಾತು ಕೇಳಿ ನಿನ್ನನ್ನೇ ಮದುವೆ ಆಗುತ್ತೇನೆ.
ಹಾಗಾದರೆ ನೀವು ನನ್ನ ಪಾಲಿಗೆ ದೊರಕಿದ ಭಾಗ್ಯ ದೇವರಂತ ನಾ ತಿಳ್ಕೊಂಡಿದ್ದೆ.
ನನ್ನದೇ ತಾಯಿ ಏನಿದು ಮಾಯೆ, ಏನಿದು ಮಾಯೆ.
ಪ್ರೀತಿಗೆ ಹೃದಯವಾದ ದೇಗುಲ ಪ್ರೀತಿಯೇ ಕಾಯ ಮನಸ ಕಾಯ ಮನಸ.